ಯಾರ್ದ ಬೂಟು? ಯಾರ್ದ ಬೂಟು? ಬಾರ ಇಲ್ಲಿ. ಯಾರ್ದು ಇದು ಗೊಂಬೆ? ಯಾವ್ದು? ಹತ್ರ ಕರ್ಕೊಂಬ. भैया जी, हेलो। क्या है आपका नाम?
नंदी घोष।
हाँ?
नंदी घोष।
किधर से आप? आप किधर से?
उड़ीसा।
आपका नाम?
नंदी घोष।
आप वो ऑल इंडिया टूर कर रहा है, किसके लिए?
अपने देश को देखना था, देश के लोगों से मिलना था।
हाँ।
और मेरे तरफ से छोटा सा मैसेज है।
हाँ हाँ हाँ
Ride cycle and save nature.
ठीक है, ठीक है, ठीक है। मतलब कुछ कारण है, मतलब इसके लिए मैं कर रहा हूँ बोल के सेव नेचर लिखा है, मतलब नेचर का बारे में आप। ओके।
स्कूल में जाके बच्चों को पेड़ पौधा लगाने के लिए।
ठीक है। मेरा नाम अंजन है, मेरा यूट्यूब चैनल है, मैं उसमें डाल देगा। हाँ, ठीक है, thank you very much. अभी तक कितना स्टेट कवर किया है?
उड़ीसा से निकल के इंडिया का 27 स्टेट कवर।
आप एक्चुअली उड़ीसा का है? हाँ, उड़ीसा से स्टार्ट करके अभी तक कितना स्टेट आप कंप्लीट किया है?
27 स्टेट कवर हो गया लास्ट 2 ईयर में। 22,000 किलोमीटर साइकिलिंग कर चुका हूँ और मेरी इस साइकिल यात्रा का उद्देश्य है भारत को देखना, भारत के लोगों से मिलना और जितना हो पाएगा मेरे तरफ से मैसेज है, ride cycle and save nature.
ठीक है, all the best brother.
Thank you.
ಅಲ್ಲ ಮಗನೇ, ಮಾವಿನ ಹಣ್ಣು ತಿನ್ಬಿಟ್ಟು ನೀನು ರೋಡ್ಗೆ ಎಸ್ತ್ರೆ ಹಂಗೆ? ಹಾಂ, ಏನು ಹೇಳ? ತಿಂದಿದ್ನ ಆಚೆ ಕಡೆಗೆ ಎಸಿಬಾರ್ದು. ಚೆನ್ನಾಯ್ತಾ?
ಹೋಗ್ಬಿಟ್ರೆ ತಗೊಬಂದಿದ್ರೆ.
ಎಲ್ಲೋಗ್ಬಿಟ್ಟೈತೆ.
ಒಂದು ಫುಲ್ಲು ಒಂಥರ.
ನಿಮಿಷ ಕೊಡ್ತೇನೆ. ಸಖತ್ತಾಗತ್ತೆ.
ಯಾವ ಸಾಂಗ್ ಹಾಕ್ಬೇಕು ಮಗನೇ ನೆಕ್ಸ್ಟ್? ಸಾಂಗ್ ಯಾವ್ದು ಬೇಕು?
ನೆಕ್ಸ್ಟ್
ಬಂಗಾರ.
ಏನು ಆರು ಹಾಲು ಆರು ಲೆವೆಲ್ ಕಟೌಟ್ ಹಾಕೋರಲ್ಲ ಮಗನೇ, ಯಾರ್ದು? ಅಲ್ಲಿ ನೋಡಿ, ಎಷ್ಟುದ್ದ ಕಟೌಟ್ ಹಾಕಿದ್ರು ನೋಡ್ದ? ಯಾರ್ದು ಬರ್ತಡೇದಿರ್ಬೇಕು.
ಬರ್ತಡೆಗೆ ಹಾಕಿದ್ರು.
ಬರ್ಬೇಕಾದ್ರೆ ರಂಜನ್ ಕರ್ಕೊಳ್ಳೋಣ ಬೇಡವಾ ಮಗನೇ?
ಕರ್ಕೊಳ್ಳೋಣ. Next song Bengali.
ಏನು ಚಚ್ಕೊಂಡೋಯ್ತಾನ ನೋಡು, ಮೂಟೆಗಳೆಲ್ಲ ಹಿಡ್ಕೊಂಡವ್ರು ಪಾಪ. ಹೆಂಗಸ ಕೈಲಿ ಹಿಡ್ಕೊಳಕ್ ಆಗಲ್ಲ, ಆದ್ರೂ ಚಚ್ಕೊಂಡೋಯ್ತಾ ಅವನೇ.
ಕುತ್ಕೊಬಿಡು, ಕುತ್ಕೊಬಿಡು, ಬೀಳಿಸ್ಬಿಡ್ತೀನಿ ಕಪ್ಪ ಮೇಲೆ ಬೈಯುತ್ತೆ.
ಅಲ್ಲ, ಈ ಲಾರಿಗಳಿಗೆ ಬಟ್ಟೆ ಏನಕ್ಕೆ ಹಿಂಗೆ ಕಟ್ಕೊಂಡವನೆ? ಇಷ್ಟೊಂದು ಬಟ್ಟೆ ಕಟ್ಟವನಲ್ಲ, ಏನಕ್ಕಿರ್ಬೋದು? ನನಗಂತೂ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಹಾಕಿ. ಎಲ್ಲಿದಿದು? ಹರಿಯಾಣ ಗಾಡಿ. ಏನಕ್ಕೆ ಈ ಬಟ್ಟೆಗಳು ಇಷ್ಟೊಂದು ಕಟ್ಕೊಂಡವನಲ್ಲ? ಅಲ್ಲ, ಏನಕ್ಕೆ ಅಷ್ಟೊಂದು ಬಟ್ಟೆ ಕಟ್ಕೊಂಡಿರೋದವನು? ಫುಲ್ಲಾಗಿ ಕಟ್ಟವನಲ್ಲಪ್ಪ ಸ್ವಾಮಿ ಬಟ್ಟೆ.
ಟೈಟ್ ಬಂದ್ರೆ ಗೊತ್ತಾಗ್ಬಾರ್ದು. ಡ್ಯಾಶ್.
ಅದೇ ಇರ್ಬೇಕು ಅನ್ಕೊಂತೀನಿ.
ಒಳಗಡೆ ಕಣ ನಡೀರಿ. ಒಳಗಡೆ ಕಣ ನಡೀರಿ, ನಾನು ತೋರಿಸ್ತೀನಿ ನಡೀರಿ.
ಇದೇ ಕಣೆ ದೇವಸ್ಥಾನ.
ಹಾ, ಇದೇ ದೇವಸ್ಥಾನ. ಅಲ್ಲೋಗಿ ನಿಲ್ಲಿಸ್ಬೇಕು. ಅದು ದೇವಸ್ಥಾನ, ಆಂಜನೇಯ ದೇವಸ್ಥಾನ. ಇದು ಹೊಸ್ದಾಗ್ ಕಟ್ಟಿರೋದು ಈಗ. ಅದೇ ಆಂಜನೇಯ.
ಇಲ್ಲ.
ಇವ್ರು ಇಲ್ಲಿಲ್ಲ, ಒಳಗಡೆ ಅಲ್ಲಿಗೆ ಹೋಗ್ಬೇಕು, ಚೌಟ್ರಿ ಒಳಗಡೆ.
ಹೌದಾ?
ಹಾ. ಅಲ್ಲಿ ಚಿನ್ಮಯ ನಿಂತ್ಕೊಂಡು ಆಡ್ತಾವ್ ನೋಡಲ್ಲಿ, ಅದೇ ಚೌಟ್ರಿ. ಹಿಂಗ್ ಬರ್ಬೇಕು.
ಸಕ್ಕತ್ತಾಗೈತಪ್ಪ.
ಹಾ, ಅದೇನೆ ಚೌಟ್ರಿ. ಅಲ್ಲಿ ಅವ್ರು ಮಾತಾಡ್ತಾವ್ ನೋಡಿ ಎಲ್ಲ.
ಇದು ಈ ಕಾರ.
ಹಾ, ಅಲ್ಲಿ ಅದೇ ಚೌಟ್ರಿ. ಅದೇ ಸುತ್ತಿಯಾಕ ಬಂದ್ರಲ್ಲ ತೋರಿ, ನಿಮ್ಮ ಅಪ್ಪ ಒಬ್ರೆ ಬಿದ್ದೋರು ಆಗತ್ತು ನೋಡ್ಕೊಂಡು.
ಬಂದ್ರೆ ಬರ್ಲಿ, ಬಿಟ್ರೆ ಬಿಡ್ಲಿ.
ಇಲ್ಲಿ ಏನಿಲ್ಲ, ಇರಲ್ಲ, ಇಷ್ಟೇ ಎಲ್ಲ ಜನ ಮಾಡ್ತೇ ಹೋಯ್ತಾರೆ.
ಗೊತ್ತು ದೇವಸ್ಥಾನ. ಕರೆದ್ವಿ, ಬರ್ಲಿಲ್ಲ. ಅದಕ್ಕೆ ಬರ್ಲಿಲ್ಲ, ಬರ್ಲಿಲ್ಲ. ಏನು ಇಲ್ಲ, ಅವ್ರು ನಿನ್ ಸುಮ್ಮನೆ ನೋಡ್ದೆ. ಒಳ್ಳೆ ಸಕ್ಕತ್ತಾಗಿದೆ ದೇವಸ್ಥಾನ.
ನಾವು ಟೆಂಪೋದಲ್ಲಿ ಬೇಕಾದ್ರೆ ಗಂಡಸರು ಕುತ್ಕೊಂಡ್ಬಿಡ್ತಾರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲ.
ಹಾಂ.
ತಾತ, ಸುನೇಪ ಬತ್ತು.
ಯಾರಪ್ಪ ನೀವು? ಯಾರು ನೀವು? ಇಲ್ಲಿ ಕಸ ಹೊಡೆಯವರಾ? ಮತ್ತೆ ಎಲ್ಲಿಯವ್ರು ನೀವು?
ಹತ್ತಳ್ಳಿ.
ಹತ್ತಳ್ಳಿನಾ? ಎಲ್ಲಿ ಮದುವೆ ಗಂಡು? ಅಲ್ಲೋನಾ? ವಿಜಯ್, ಏನಪ್ಪ ಸಮಾಚಾರ? ಇವನೇ ಮದುವೆ ಗಂಡು ವಿಜಯ್ ಕುಮಾರ್ ಅಂತ. ಇವನು ಸಣ್ಣ ಪುಟ್ಟ ಧಾರಾವಾಹಿಗಳಲ್ಲಿ ಆ್ಯಕ್ಟ್ ಮಾಡ್ತಾ ಇರ್ತಾನೆ. ನಮ್ಮ ಅತ್ತಿಗೆ ತಮ್ಮ.
ಅಣ್ಣ, ಇನ್ನೂ ಏನು ಯೋಚನೆ ಮಾಡ್ತಾ ಇದೀಯಾ ನೀನು? ಅನ್ನೋ ಈಗಲೇ ಚುಚ್ಚಿ ಸಾಯಿಸ್ಬಿಡ್ತೀನಿ.
ನಮ್ಮ ಅತ್ತಿಗೆ ತಮ್ಮ ಇವನು. ಇವಂದೇ ಮದುವೆ. ಈ ಮದುವೆಗೆ ನಾವು ಬಂದಿರೋದು. ಸ್ಟೋರಿ ಹಾಕಿದ್ದೀರಾ? ಹಳ್ಳಿ ಸ್ಟೋರಿನಾ? ಇವ್ರದ್ದು ಮಗಂದೇನೆ ಮದುವೆ ನೋಡಿ. ಇವ್ರ ಮಗನಿಗೆ ಮದುವೆ, ಇವ್ರಿಗೆ ಮದುವೆ ಮಾಡಂಗ ಅವ್ರ ಇನ್ನ.
ಆ ಥರ
ಏ, ಹಂಗೆಲ್ಲ ಏನಿಲ್ವಾ?
ಏನಿಲ್ಲ. ಮಗಂದು ಮದುವೆ. ಆರಾಮಾಗಿ ಅವ್ರದ್ದು ಸೋಕಿಯಾಗಿದ್ರೆ ಸಾಕು ಅವರು. ಅಷ್ಟು ಮಾತ್ರ ಇದ್ರೆ ನನ್ಗೆ ಆನಂದ.
ಆನಂದ.
ಆನಂದವೇ ನೀ ತಂದ ಪ್ರೀತಿ.
ಇದು
ಮಕ್ಕಳು ಚೆನ್ನಾಗಿದ್ರೆ ಮನೆ ಸಂಸಾರ ಚೆನ್ನಾಗಿದೆ. ಗುರುಗಳೇ.
ಗುರು, ನಮ್ಮನ್ನ ಯಾಕೆ ಗುರುಗಳೇ ಅಂತೀರ? ನಿಮ್ಮ ಶಿಷ್ಯ ನಾನು.
ಇಲ್ಲ ಇಲ್ಲ,
<laughs>
ನಾವು ನೋಡಿ ಸ್ವಾಮಿ, ಇರೋದು ಹಿಂಗೆ.
ಇದು ಪುಡಿ ಏನಿಲ್ಲ ಇವತ್ತು? ಪುಡಿ ಏನಿಲ್ಲ.
ಬೇಕಾದ್ರೆ ಕೊಡ್ತೀವಿ ನಿಮ್ಗೇನೆ.
ನಾವೇ ಇಲ್ಲ, ನಮಗ್ ಪುಡಿ ಬೇಡಪ್ಪ.
ಬೇಡ.
ಹಾ?
ನಾವು ಕುಡಿದ್ ಬೇಡ, ನೀವು ಕುಡಿದ್ ಬೇಡ. ಯಾವ ಚೆನ್ನಾಗಿರ್ಬೇಕು.
ಸರಿ ಸರಿ.
ಗಂಟ.
ಅಷ್ಟೇ ಅಷ್ಟೇ.
ನಂದು ನಿಂದು ಅನ್ನೋದೇನಿಲ್ಲ, ಭಗವಂತ ಇದ್ದಾನೆ, ಅವ್ನು ನೋಡ್ಕತಾನೆ ಸ್ವಾಮಿ.
ಹ್ಮ್ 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 Okay.
ಹಾ? ಕರೆಕ್ಟಾ?
Okay okay okay.
ನಾನು ನಂದು ಅನ್ನೋದು ಏನು ಇಲ್ಲ ಇಲ್ಲಿ. ನಮ್ಮ ಭಗವಂತ ನಮಗೆ ಇರಬೇಕು. ನಾನು ಅನ್ನುವನು ಇಲ್ಲ, ನಾನು ಅನ್ನುವನು ಇಲ್ಲ.
ಇದು ಚಿತ್ರಾನ್ನ ಅದು ಇದು ಮಾಡ್ತಾ ಇದ್ದಾರಾ?
ಹಾಂ, ಬಿಟ್ಬಿಡ್ರಿ ಅವನ್ನ.
ಇವನು ನನ್ನ ಬಾಮೈದ. ಬಾವ, ನನಗೊಂದು ವಿಡಿಯೋ ಎಡಿಟ್ ಮಾಡಿಕೊಡಿ ಬಾವ, ನಾನು ಇನ್ಸ್ಟಾಗ್ರಾಮ್ಗೆ ಹಾಕ್ಕೋಬೇಕು ಅಂತ ಕೇಳ್ದ. ಸೊ ಅದಕ್ಕೆ ಒಂದು ವಿಡಿಯೋ ಎಡಿಟ್ ಮಾಡೋಣ ಅಂದ್ಬಿಟ್ಟು ನನ್ನ ಕಾರ್ನೇ ಒಂದು ರೌಂಡ್ ಹಾಕ್ದ. ಅವಾಗ ಮಾಡಿದ ವಿಡಿಯೋ ಇದು. ವಿಡಿಯೋ ಅವನ ಇನ್ಸ್ಟಾಗ್ರಾಮ್ ಐಡಿಲಿದೆ, ಎಡಿಟ್ ಮಾಡಿರೋ ವಿಡಿಯೋ. ಬಾರೋ. ಓಹೋ, ಹೀರೋ ರೆಡಿ ಆದಂಗೆ ರೆಡಿ ಆಯ್ತಾನಲ್ಲ ಗುರು ಇವನು. ಇವತ್ತು ಚೌಟ್ರಿಲ ಎಲ್ಲ ಹುಡುಗಿರ್ನ ಧೂಳು ಎಬ್ಬರಿಸ್ಬಿಡ್ತಾನೆ. ಶೂಸ್ ಏನೋ ಹೊಸ ಇದ್ದಂಗೆ ಅವಲ್ಲು.
ಅವ್ನು ಹಾಕೊಂಡೇ ಇಲ್ಲ.
ಬಾ ಬಾ ಬಾ, ಕುತ್ಕೋ ಕುತ್ಕೋ, ಹೊರಡೋಣ. ನೀನ್ ಕಾರ? ಏ, ನಾನು ಓಡಿಸ್ತೀನಿ, ನೀನು ಓಡಿಸ್ಬಿಟ್ಟು.
ನಾನು ಓಡಿಸ್ತೀನಿ.
ಏ, ಇದೇನು ಆಟ ಆಡೋ ಕಾರೇನ್ರ? ನಾನು ಓಡಿಸ್ತೀನಿ, ನಾನು ಓಡಿಸ್ತೀನಿ ಅನ್ನಕ್ಕೆ ಆಮೇಲೆ.
ಅಲ್ಲಿ ಹೂವು ತಗೊಳ್ರಿ.
ಎಲ್ಲಿ? ಇಟ್ಕೋ ಮತ್ತೆ ಒಂದು ನಿಮಿಷ.
ಮಲ್ಲಿಗೆ ಹೂವು.
ಸ್ವಲ್ಪನೇ ಬರೋದು.
ಅಲ್ಲೇ ಇರು ಮಗನೇ.
ಅದು ಸ್ವಲ್ಪನೇ ಬರೋದು.
ಇಲ್ಲೂ ಆಯ್ತಲ್ಲ.
ಅದು ನಿನಗೆ.
ಇರ್ಲಿ ಬಿಡಿ.
ಅದು ನೀನು ಇಟ್ಕೋ ಆಯ್ತಾ?
Hair style
funky style.
ನೀನು ಓದಕ್ ಹೋಗ್ತೀಯೋ ಏನ್ ಕೋತಿ ಆಡ್ಸಕ್ ಹೋಗ್ತೀಯೋ?
ಏನಕ್ಕೆ ಮೋಸ? ಮೋಸ ಏನಕ್ಕೆ ಮೋಸ? ಮೋಸನೂ ಇಲ್ಲ, ಏನಿಲ್ಲ.
ಅಂದ್ರೆ ಇದ್ರ ವೈರ್ ಐತೆ, ಅದ್ರ ವೈರ್ ಇಲ್ಲ.
ಓಕೆ, ಬಾಯ್.
ಚಾರ್ಜರ್ ಏನಿಲ್ಲ ಕಣವ, ಈ ತರ ಚಾರ್ಜರ್ ಇರುತ್ತೆ.
ಬರೋದಾ? ಏನೋ ಶೋಭಮ್ಮ ಅವ್ರು ನೋಡಲ್ಲ ಅಂತಾರೆ.
ಅಂದ್ಬಿಡ್ತವೆ ನಾಯಿಗಳು ಮನೆ ತವ.
ಆಯ್ತಾ ನಾಷ್ಟ? Okay G.
ಅದ್ರಲ್ಲಿ ಚಾರ್ಜರ್ ಗೀಜರ್ ಏನಿಲ್ಲ.
ಇಲ್ಲೆಲ್ಲ ಆಯ್ತು.
ಲೈಟಿಂಗ್ ಮಾತ್ರ ಚಾರ್ಜರು.
ನೀನ್ ಮಾಡಕ್ಕಾಗಲ್ಲ, ಇರ್ ಮಗನೇ.
ಅದಕ್ಕೆ ಎಲ್ಲ ನೋಡಿ ತಗೋತೀನಿ.
I love you. ಅಲ್ಲಲ್ಲಿ ಅಲ್ಲೋಗ್ ಅಲ್ಲ, ಪಾಪ ಮಾತಾಡಿಸ್ತೈತೆ ಹೋಗ.
ಲೈನ್ ಕಿಸ್ಕೊಡಪ್ಪ, ಲೈನ್ ಕಿಸ್ಕೊಡ್ಲಾ?
ಲೈನ್ ಕೇಸ್ ಕೊಡು.
ನೋಡು, ಮುಂದಕ್ಕೆ ನೋಡುವ ಹಂಗೆ.